ಇವೆಲ್ಲವನ್ನ ದುರುಪಯೋಗಪಡಿಸಿಕೊಂಡು ಇವತ್ತು ವಿರೋಧ ಪಕ್ಷಗಳನ್ನ ಹತ್ತಿಕ್ಕುವಂತದ್ದು, ಮೋಸದಿಂದ ಚುನಾವಣೆಗಳನ್ನ ಗೆಲ್ಲುವಂತದ್ದು ಮಾಡ್ತಿರುವಂತಹ BJP ಸರ್ಕಾರ ನಿನ್ನೆ ಡೆಲ್ಲಿಯಲ್ಲಿ ಹೈಕೋರ್ಟ್ ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಇವತ್ತು ಒಂದು ಸುಳ್ಳು ಕೇಸನ್ನ ದಾಖಲು ಮಾಡಿ ಇವತ್ತು ನಮ್ಮ ನಾಯಕರಾದಂತಹ ಶ್ರೀ ರಾಹುಲ್ ಗಾಂಧಿ ಅವರನ್ನ, ಸೋನಿಯಾ ಗಾಂಧಿ ಅವರಿಗೆ ಇವತ್ತು ಕಿರುಕುಳವನ್ನ ಕೊಟ್ಟು ಅವ್ರನ್ನ ಇವತ್ತು ಅಪಮಾನ ಮಾಡಬೇಕು, ಅವರಿಗೆ ಇವತ್ತು ಸಹ ಇಕ್ಕಟ್ಟಿನಾಗ ಸಿಗಿಸ್ಬೇಕು ಅಂತೇಳಿ ಒಂದು ಸುಳ್ಳು ಕೇಸನ್ನು ದಾಖಲು ಮಾಡಿದ್ದನ್ನ ಇವತ್ತು ಡೆಲ್ಲಿ ಹೈಕೋರ್ಟ್ ವಜಾಗೊಳಿಸಿ ಇವತ್ತು ಅವರಿಗೆ ಛೀಮಾರಿಯನ್ನು ಹಾಕಿ ಕಳಿಸಿದ್ದಾರೆ.
ಹಲೋ. ಹಲೋ. ಮತ್ತೆ ಮಾಡು. ಮಾಡು ಮಾಡು ಮಾಡು. ಇನ್ನೊಂದು ನಾನು ನನ್ನ ಮಕ್ಕಳು ಗೊತ್ತಾಗಲ್ಲ ಅದು. ಮಾಡು, ಪರವಾಗಿಲ್ಲ ಮಾಡು. ನಾನು ಇಲ್ಲಿ ಬ್ಯುಸಿಲಿ ಇರ್ತೀನಿ, ಸೆಷನಲ್ಲಿ ಇದ್ದೀನಿ ಬೆಳಗಾಮಲ್ಲಿ. ನೀ ಮಾಡು ಮಾಡು ಮಾಡು.
ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಏನು ಒಂದು ಶ್ರೇಷ್ಠವಾದಂತಹ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ಸಹ ಎಲ್ಲಾ ಈ ಸ್ವಾಯತ್ತ ಸಂಸ್ಥೆಗಳಿದಾವೆ. ಈಗ ಏನಾಗಿದೆ ಅಂದ್ರೆ ಇವತ್ತು ED, CBI, income tax ಆಗ್ಲಿ, ಎಲೆಕ್ಷನ್ ಕಮಿಷನ್ ಆಗ್ಲಿ, ಇವೆಲ್ಲವೂ ಕೂಡ ಬಿಜೆಪಿಯ ಕೇಂದ್ರ ಕಚೇರಿಯಿಂದ ನಡೀತವೆ. ಪ್ರೈಮ್ ಮಿನಿಸ್ಟರ್ ಆಫೀಸಿಂದ ಇವತ್ತು ಸಹ ನಿರ್ದೇಶನಗಳು ಬರ್ತವೆ. ಅವನು ಉಪಯೋಗಿಸಿ ವಿರೋಧ ಪಕ್ಷಗಳು ಹತ್ತಿಕ್ಕುವಂತದ್ದು, ಸುಳ್ಳು ಕೇಸ್ಗಳು ಹಾಕುವಂತದ್ದು, ಮೋಸದಿಂದ ಇವತ್ತು ಸಹ ಚುನಾವಣೆಗಳನ್ನ ಗೆಲ್ಲುವಂತದ್ದು, ಇದೆಲ್ಲವೂ ಕೂಡ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತು ಅವರ ಬಲಗೈ ಬಂಟ ಇವತ್ತು ಗೃಹ ಸಚಿವ ಶ್ರೀ ಅಮಿತ್ ಶಾ ಅವರು ಇವತ್ತು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ನ್ಯಾಯಕ್ಕೆ, ಸತ್ಯಕ್ಕೆ ಜಯ ಸಿಕ್ಕಿದೆ ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ. ಅಲ್ಲಿ ಯಾವುದೂ ಕೂಡ ಅವ್ಯವಹಾರ ಆಗಿಲ್ಲ, ಹಣಕಾಸಿನ ಟ್ರಾನ್ಸ್ಫರ್ ಆಗಿಲ್ಲ, ಕಂಪನಿ ಆಕ್ಟ್ ಪ್ರಕಾರ ಇವತ್ತು ಸಹ ಕೆಲಸ ಆಗಿದೆ. ಅಷ್ಟೇ ಅಲ್ಲ, ಯಾವುದೇ ಆಸ್ತಿಗಳನ್ನು ಕೂಡ ಟ್ರಾನ್ಸ್ಫರ್ ಆಗಿಲ್ಲ, ಅದನ್ನು ಕೂಡ ನಿನ್ನೆ ಇವತ್ತು ಸಹ ಕೋರ್ಟ್ ನಲ್ಲಿ ಹೇಳಿದ್ದಾರೆ. ಹೀಗಾಗಿ ಇವರ ಸುಳ್ಳು ಕೇಸುಗಳು ಇವತ್ತು ಸಹ ಬಹಿರಂಗಗೊಂಡಿದ್ದಾವೆ. ಇದು ಕೇವಲ ಓರ್ವ ವ್ಯಕ್ತಿಗೆ ಸಲುವಾಗಲ್ಲ, ಎಲ್ಲರನ್ನೂ ಕೂಡ ಇವತ್ತು ಸಹ ಅನೇಕ ರಾಜಕೀಯ ವಿರೋಧ ಪಕ್ಷದ ನಾಯಕರನ್ನ ಇವತ್ತು ಇವರು ಸುಳ್ಳು ಕೇಸ್ಗಳನ್ನ ದಾಖಲೆ ಮಾಡಿ ತದನಂತರ ಅವ್ರನ್ನ ಕರ್ಸ್ಕೊಂಡು ಅವ್ರಿಗೆ ಬಿಜೆಪಿಯ ವಾಷಿಂಗ್ ಮಷೀನ್ ಏನಿದೆ, ಆ ವಾಷಿಂಗ್ ಮಷೀನ್ ಅಲ್ಲಿ ಹಾಕಿದ್ರೆ ಯಾವ ರೀತಿ ನಾವು ಗಂಗಾ ನದಿಯಲ್ಲಿ ಇವತ್ತು ಸಹ ನಾವು ಮುಳುಗಿದ್ರೆ ನಮ್ದೆಲ್ಲ ಮುಳುಗಿ ಒಮ್ಮೆ ಸ್ನಾನ ಮಾಡಿದ್ರೆ ಪಾಪಗಳು ನಾಶ ಆಗ್ತಾವಂತ ನಮ್ಮಲ್ಲಿ ಪ್ರತೀತಿ ಇದೆ. ಆ ರೀತಿ ಬಿಜೆಪಿಯ ಲಾಂಡ್ರಿ ಮಷೀನ್ ಅಲ್ಲಿ ಹಾಕಿ ಹೊರ ಬಂದ್ರೆ ಇವರೆಲ್ಲಾ ಕೇಸಸ್ಗಳು ಇವತ್ತು ಅವೆಲ್ಲವೂ ಕೂಡ ಮುಕ್ತಾಯಗೊಳ್ತವೆ. ಹೀಗೆ ಸೇಡಿನ ರಾಜಕಾರಣ ಮಾಡ್ತಿರುವಂತ ಈ BJP ಸರ್ಕಾರ ಇವತ್ತು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ವಿರುದ್ಧ ಇವತ್ತು ದಿವಸ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಇದು ಕೇವಲ ರಾಹುಲ್ ಗಾಂಧಿ ಅವರಿಗೆ ಮತ್ತು ಸೋನಿಯಾ ಗಾಂಧಿ ಅವರಿಗೆಲ್ಲ, ಇದೆಲ್ಲ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಸಹ ಪ್ರತಿಯೊಂದು ರಾಜಕೀಯ ಪಕ್ಷಕ್ಕೂ ಪ್ರತಿಯೊಬ್ಬ ಮುಖಂಡರಿಗೂ ಇವತ್ತು ದಿವಸ ಈ ರೀತಿಯವರು ಇವತ್ತು ದಿವಸ ಅವ್ರ ಮೇಲೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ.
ಲೈವಲ್ಲಿ ಹಿಂಗೆ ಇಟ್ಕೊಂಡ್ರೆ ಕಟ್ಟಾಗಲ್ಲ ಅದು.
ನಾನು ಹೇಳ್ತೇನೆ, ಈ CBI, ED, income tax, election commission ಬಹುಶಃ ಇವೆಲ್ಲ ಆಫೀಸ್ಗಳನ್ನ ಬಿಜೆಪಿಯ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಶಿಫ್ಟ್ ಮಾಡೋದು ಒಳ್ಳೇದು.
ಆ ರೀತಿ ಇವತ್ತು ಸಹ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಚುನಾವಣೆಯಲ್ಲೂ ಕೂಡ ನೋಡಿ, ಬಿಹಾರ್ ಚುನಾವಣೆ 10,000 ರೂಪಾಯಿನ ಅಫಿಷಿಯಲ್ ಆಗಿ ಕೊಟ್ಟರು. ತನ್ನ ಮೂಲಕ ಇವತ್ತು ಚುನಾವಣೆಯನ್ನು ಗೆದ್ರು. ಹೀಗೆ ಈ ದೇಶದಲ್ಲಿ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು, ಇವತ್ತು ಮತ್ತೆ ಇವರು ತಮ್ಮ ಹಳೆ ಇದಕ್ಕೆ ವ್ಯವಸ್ಥೆಗೆ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಇವರು BJP ಅವರು ಕೆಲಸ ಮಾಡ್ತಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇನ್ನೂ ಅನೇಕ ವಿಚಾರಗಳಿದಾವೆ. ಅದನ್ನ ಹಂತ ಹಂತವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಇವತ್ತು ಸಹ ಆ ಎಲ್ಲ ಒಂದು ವಿಚಾರಗಳ ಮೇಲೆ, ಇಶ್ಯೂಸ್ ಮೇಲೆ ಇವತ್ತು ಸಹ ನಾವು ಹೋರಾಟವನ್ನು ಮುಂದುವರ್ಕೊತೀವಿ. BJPಯ ಈ ಒಂದು ನಡೆಗೆ, ಇವ್ರು ಮಾಡ್ತಿರುವಂತಹ ಅನ್ಯಾಯಕ್ಕೆ, ಇವ್ರು ಮಾಡ್ತಾ ಇರುವಂತಹ ಅತ್ಯಾಚಾರಕ್ಕೆ ಇವತ್ತು ಸಹ ನಾವೆಲ್ಲರೂ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. BJPಗೆ ಧಿಕ್ಕಾರ, ನರೇಂದ್ರ ಮೋದಿ ಅವರಿಗೆ ಧಿಕ್ಕಾರ, ಅಮಿತ್ ಶಾ ಅವರಿಗೆ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.